ನವೆಂಬರ್ ಐದನೇ ತಾರೀಕಿಂದ ಒಂಬತ್ತನೇ ದಿನ ಬೆಮಲ್ ಕಾರ್ಮಿಕರು ಭಾಳ ನ್ಯಾಯಬದ್ಧವಾದ ಹೋರಾಟ ಮಾಡ್ತಾಯಿದ್ದಾರೆ ಈ ಹೋರಾಟದ ಬೇಡಿಕೆ ಏನಂದರೆ ಇದಕ್ಕೆ ವೇಜಸ್ಸು ಅದರ ತಕ್ಕಂತೆ ಒಂದು ಪರಿಷ್ಕರಣೆ ಮತ್ತು ಎರಡನೇದಾಗಿ ಕಾಯಂ ಆಗಬೇಕು ಅಂತ ಮೂರನೇ ಗ್ರ್ಯಾಚ್ಯುಯಿಟೀಸ್ಗೋಸ್ಕರ ಯಾವುದೇ ಹೋರಾಟ ನ್ಯಾಯಬದ್ಧವಾಗಿರಬೇಕು ಅಂದರೆ ಅದರ ಬೇಡಿಕೆ ನ್ಯಾಯಬದ್ಧವಾಗಿ ಇರಬೇಕು ಈ ಬೇಡಿಕೆಗಳು ಭಾಳ ನ್ಯಾಯಯುತವಾಗಿದೆ ಕೆ ಜಿ ಎಫ್ ಅಂದಾಗ ನಾವೆಲ್ಲರೂ ಇವಾಗ ಹೆಂಗೆ ಪಾಪ್ಯುಲರ್ ಆಗ್ಬಿಟ್ಟಿದೆ ಯೂತ್ಸ್ಗೆ ಹಿಂಗೆ ಗೊತ್ತಾಗಿದೆ ಅಂದರೆ ಕೆ ಜಿ ಎಫ್ನಲ್ಲಿರೋ ಸಿನಿಮಾಗಳು ಮಾಡ್ತಾರೆ ಸಿನಿಮಾಗಳು ಮಾಡಿದಾಗ ಅಲ್ಲಿ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಗಳು ಹೀರೋಗಳು ಡೈರೆಕ್ಟ್ರ್ಗಳು ಬೇರೆ ಬೇರೆ ರೀತಿಯಲ್ಲಿ ಬಿಂಬಿಸ್ತಾರೆ ಇತಿಹಾಸ ಸತ್ಯ ಇರ್ಬೋದು ಅವರು ಕಾಲ್ಪನಿಕ ಇರ್ಬೋದು ಆದರೆ ಅವರು ದುಡ್ಡು ಮಾಡ್ಕೊಳ್ಳೋದು ಕೆ ಜಿ ಎಫ್ ಮೇಲೆ ಹೊರತು ಕೆ ಜಿ ಎಫ್ನಲ್ಲಿರೋ ನಿಜ ಜೀವನದ ಕಷ್ಟಗಳು ಕೆ ಜಿ ಜೀವಿಯಿಂದ ಕಾರ್ಮಿಕರ ಮತ್ತು ಬೇರೆ ಬೇರೆ ಶ್ರಮಜೀವಿಗಳ ಸಮಸ್ಯೆಗಳು ಯಾರು ಕಿವಿ ಕೊಡಲ್ಲ ಯಾರೂ ಅದರ ಬಗ್ಗೆ ಸರಿಪಡಿಸಲ್ಲ ಆಮೇಲೆ ಮುಖ್ಯವಾಗಿ ಯಾರ್ಯಾರ ರಾಜಕಾರಣಿಗಳು ಇದನ್ನ ಸರಿ ಪಡ್ಸಕ್ಕೆ ಸಾಧ್ಯತೆಗಳು ಇದೆಯೋ ಅವರ ಕೈನಲ್ಲಿ ಅಧಿಕಾರ ಇದ್ಯೋ ಅದು ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರಂತ ಆಗಿರ್ಬೋದು ಹೆವಿ ಇಂಡಸ್ಟ್ರೀಸ್ ಮಿನಿಸ್ಟರ್ ಆಗಿದ್ದಾರೆ ಕೇಂದ್ರ ಸರ್ಕಾರದಲ್ಲಿ ಮತ್ತೆ ಅವರು ಅವರ ಒಂದು ಈ ಪಕ್ಷದ ಈ ಕೋಲಾರ ಭಾಗದ ಎಂ ಪಿನೂ ಆಗಿದ್ದಾರೆ ಅವ್ರಿಗೆ ಈ ಒಂದು ಹೋರಾಟ ಬೇಕಿಲ್ಲ ಈ ಒಂದು ಹೋರಾಟ ಕಿವಿ ಕೇಳಿಸಲ್ಲ ಕಣ್ ಕಾಣಿಸಲ್ಲ ಈ ವಿಚಾರದಲ್ಲಿ ಆದರೆ ಅವ್ರ ಮಗ ಅವ್ರ ಕುಟುಂಬದವ್ರಿಗೆ ಮತ್ತೆ ಮತ್ತೆ ಗೆಲ್ತಾ ಇರಬೇಕು ಅಲ್ಲಿ ಚಟ್ಪಟದಲ್ಲಿ ಆದರೆ ಈ ಒಂದು ಕೋಲಾರ ಜೀವನ ಇಲ್ಲ ಎಷ್ಟೋ ಒಂದು ನೂರಾರು ಜನ ಕಾರ್ಮಿಕರು ಅವರು ಅವ್ರ ಕುಟುಂಬಗಳ ದೊಡ್ಡ ಮಟ್ಟಕ್ಕೆ ಅವ್ರಿಗೆ ನ್ಯಾಯ ಒದಗಿಸಕ್ಕೆ ಇವ್ರಿಗೆ ಅಧಿಕಾರ ಇದ್ದರೂ ಮಾಡೋ ಇಚ್ಛಾಶಕ್ತಿ ಇಲ್ಲ ಅದು ಒಂದು ದೊಡ್ಡ ದುರಂತ ಹೋರಾಟದವ್ರಿಗೆ ಈ ಕೋಲಾರ ಭಾಗ ಈ ಕೆ ಜಿ ಎಫ್ ಭಾಗ ಒಂದು ಪ್ರತಿರೋಧದ ಕಿಚ್ಚಿನ ಭಾಗ ಈ ಭಾಗದಲ್ಲಿ ಎಷ್ಟ ಐತಿಹಾಸಿಕ ಹೋರಾಟಗಳು ನಡೆದಿದೆ ಅದ್ರ ಜೊತೆ ಬರೀ ಒಂದು ಹೋರಾಟ ಅಷ್ಟೇ ಅಲ್ಲದೆ ರಾಜಕೀಯವಾಗೂ ಕೂಡ ಭಾಳ ಗಟ್ಟಿಯಾಗಿ ಒಂದು ಪರಿವರ್ತನೆ ಆಗಿದೆ ಈ ಒಂದು ಕೋಲಾರು ಕೆ ಜಿ ಎಫ್ ಜೊತೆ ನಾನು ಎಂದೆಂದಿಗೂ ಇರ್ತೀನಿ ಈ ಬೆಮಲ್ ಹೋರಾಟಗಾರರು ಅವ್ರಿಗೆ ಭಾಳ ಗಟ್ಟಿತನ ಇದೆ ಭಾಳ ಸೈದ್ಧಾಂತಿಕ ಸ್ಪಷ್ಟತೆ ಇದೆ ಭಾಳ ಒಂದು ಬಸವ ಶರಣರ ತತ್ವ ಅಂಬೇಡ್ಕರ್ ತತ್ವ ಪೆರಿಯಾರ್ ತತ್ವ ಒಂದು ಸಮಾನತೆ ಸಂವಿಧಾನದ ಪೀಠಿಕೆಯ ಸತ್ವ ಇದೆ ಎಂದೆಂದಿಗೂ ಈ ಹೋರಾಟ ಜೊತೆ ಇರಲಿ ಜೈ ಕರ್ನಾಟಕ ಈಗೇನು ಕಾಣುತ್ತೆ ಅಂದರೆ ಇದು ಒಂದು ರಾಜಕೀಯ ಇಚ್ಛಾಶಕ್ತಿಯ ಕೊರತೆ ಮತ್ತೆ ಈ ಒಂದು ಕಾರ್ಮಿಕ ವಲಯ ಆಗಿರ್ಬೋದು ವಲಯ ಏನಾಗ್ಬಿಡ್ತದೆ ಈ ವ್ಯವಸ್ಥೆ ಒಂದು ಬಂಡವಾಳಶಾಹಿ ವ್ಯವಸ್ಥೆ ಇದು ಈ ವ್ಯವಸ್ಥೆ ನಾನು ಮುನ್ನೂರು ನಾನ್ನೂರು ವರ್ಷಗಳಿಂದ ಪ್ರಾಫಿಟ್ಗೋಸ್ಕರ ಶ್ರೀಮಂತರು ಅವರನ್ನೇ ಪಕ್ಷದಲ್ಲಿ ಸೇರಿಸ್ತಾರೆ ಅವರನ್ನೇ ಪಕ್ಷದಲ್ಲಿ ಬೆಳೆಸ್ತಾರೆ ಆ ಮಾಲೀಕರ ಪರವಾಗಿ ನಿಂತ್ಕೊಂಡಿರೋ ಸರ್ಕಾರದಿಂದ ಕಾರ್ಮಿಕರ ಕಷ್ಟಗಳಿಗೆ ಕಿವಿಗೆ ಬೀಳಲ್ಲ ಸೊ ಈ ಬಂಡವಾಳಶಾಹಿ ವ್ಯವಸ್ಥೆ ವಿರುದ್ಧ ಬಂಡವಾಳಶಾಹಿ ವ್ಯವಸ್ಥೆನೇ ನಮ್ಮ ಸಂವಿಧಾನ ವಿರೋಧಿ ನಮ್ಮದ ಸಮಾಜವಾದ ಇದೆ ಸಮಾಜವಾದದ ಆಲೋಚನೆ ಸಂವಿಧಾನದ ಆಲೋಚನೆಗಳು ನಾವು ಎತ್ತಿ ಹಿಡಿಬೇಕು ಸೊ ರಾಜಕಾರಣಿಗಳಿಗೆ ಈ ಒಂದು ಅದೇನು ಒಂದು ರೀತಿ ಆಳ್ತಾ ಇರೋ ಒಂದು ಕೇಂದ್ರದಲ್ಲಿ ಆಳ್ತಿರೋ ಅಷ್ಟೇ ಅಲ್ಲ ರಾಜ್ಯ ಸರ್ಕಾರದ್ದು ಇದೇ ಒಂದು ಕ ಬಂಡವಾಳಶಾಹಿ ಮನಸ್ಥಿತಿ ಸೊ ಆ ನಿಟ್ಟಿನಲ್ಲಿ ಕಾರ್ಮಿಕರ ಕಷ್ಟ ಬೇಕಾಗಿಲ್ಲ ಕಾರ್ಮಿಕರ ನ್ಯಾಯ ಬೇಕಾಗಿಲ್ಲ ನಾವು ಕಾಯ್ಕಬೇಕ ಕೈಲಾಸ ಅಂದ್ರೆ ಬರೀ ಒಂದು ಭಾಷಣ ಕೂಯ್ಯಕ್ಕ ಒಂದು ಮಾತಲ್ಲ ಸರಿಸಮಾನವಾದ ಆರ್ಥಿಕ ಆರ್ಥಿಕತೆ ಸರಿಸಮಾನವಾದ ಘನತೆ ಉದ್ಯೋಗದ ಸಮಾನತೆ ಅದು ನಮಗ್ ಬೇಕಿದೆ ಅದ್ರ ಪರವಾಗಿ ನಾವು ಎಂದೆಂದು ಹೋರಾಟ ಮಾಡ್ತೀವಿ ಹೋರಾಟಗಾರರು ಈ ಒಂದು ಹೋರಾಟ ಪ್ರಾಮಾಣಿಕವಾಗಿದೆ ಈ ಒಂದು ಹೋರಾಟ ದೊಡ್ಡ ಮಟ್ಟಕ್ಕೆ ನಾವು ಸುದ್ದಿ ಮಾಡಲೇಬೇಕು ಮಾಧ್ಯಮದವರು ನಿಮ್ಮ ಜೊತೆ ನಿಂತಿದ್ದಾರೆ ಈ ಬೇಡಿಕೆಯನ್ನು ಗಟ್ಟಿಯಾಗಿದೆ ಎಲ್ಲ ಶಕ್ತಿಗಳು ಕೆ ಜಿ ಎಫ್ ಅಷ್ಟೇ ಅಲ್ಲ ಎಲ್ಲ ಒಂದು ಕಾರ್ಮಿಕರ ಪರವಾಗಿ ನ್ಯಾಯವೇದ ಶಕ್ತಿಗಳು ನಾವು ಒಗ್ಗಟ್ಟಾಗ್ತಾ ಇದ್ದೀವಿ ನಾವು ಪ್ರೆಷರ್ ಆಗ್ತೀವಿ ಇದನ್ನ ಇದು ಖಂಡಿತ ಇವತ್ತಲ್ಲ ನಾಳೆ ಹಾಗೆ ಆಗತ್ತೆ ಅಂತ ನಾವು ಒಂದು ಹೋರಾಟ ಇರಬೇಕು ಮತ್ತು ಹೋರಾಟದ ಜೊತೆ ಆ ಸಂಘಟನೆ ಮಾಡಿಕೊಂಡು ನಮ್ಮ ಕೆ ಜಿ ಎಫ್ ಭಾಗ ನಮ್ಮ ಕೋಲಾರ ಭಾಗ ಈ ಗಡಿ ಭಾಗದ ಏಳಿಗೆ ನಮ್ಮ ಮುಖ್ಯ ಉದ್ದೇಶ ಆಗಬೇಕು ಎಲ್ಲ ಥರ ಹೇಳಿದೆ ಆರ್ಥಿಕ ಕಾರ್ಮಿಕ ಹೇಳಿದೆ ಜಾತಿನಲ್ಲಿ ಲಿಂಗದಲ್ಲಿ ವರ್ಗದಲ್ಲಿ ಭಾಷೆಯಲ್ಲಿ ಎಲ್ಲ ರೀತಿ ಶಿಕ್ಷಣದಲ್ಲಿ ಅದು ಆರೋಗ್ಯದಲ್ಲಿ ಎಲ್ಲಾ ರೀತಿ ಏಳಿಗೆ ಬಗ್ಗೆ ನಾವು ಹೋರಾಟ ಮುಂದುವರಿಸಬೇಕು ನಮ್ಮ ನಾಪ್ಕೊಟ್ಕೊಳ್ಳಿ ಬಾಬಾ ಸಾಹೇಬ್ರ ಹೋರಾಟ ಸಂಘಟನೆ ಮತ್ತೆ ಒಂದು ಈ ಹೋರಾಟ ಸಂಘಟನೆ ಆ್ಯಜುಟೇಟ್ ಹೋರಾಟ ಹೋರಾಟ ಸಂಘಟನೆ ಮತ್ತೆ ಶಿಕ್ಷಣ ಶಿಕ್ಷಣ ಅಂದಾಗ ಆ ಶಿಕ್ಷಣ ಅನ್ನೋದು ಬರೀ ಪಠ್ಯ ಪುಸ್ತಕದ ಶಿಕ್ಷಣ ಅಷ್ಟೇ ಅಲ್ಲ ಆ ಶಿಕ್ಷಣ ಅಂದ್ರೆ ಚಳುವಳಿಯ ಶಿಕ್ಷಣ ಆ ಚಳುವಳಿಯ ಶಿಕ್ಷಣದಿಂದಲೇ ಪರಿವರ್ತನೆ ಆಗಿದೆ ಆ ಚಳುವಳಿ ಶಿಕ್ಷಣ ಇವತ್ತಲ್ಲ ನಾಳೆ ಆಗೇ ಆಗತ್ತೆ ಅಂತ ಹೇಳಕ್ ಇಷ್ಟ ಮಾಡ್ತೀನಿ ಜೈ ಕರ್ನಾಟಕ ごありがとうございました